ಇದೇನಪ್ಪ ನೀನು ಒಬ್ಬ ಒಬ್ಬ ಮಂತ್ರಿ ಆಗಿ ಮಾಡೋ ಕೆಲಸ ಇದೇನಾ ನೀನು ನಾಲಾಯಕ ಮಂತ್ರಿ ನೀನು ಏನಾದರೂ ನಮ್ಮದು ರೈತ ದುಡ್ಡು ಕರೆಕ್ಟ್ ಆಗಿ ನ್ಯಾಯಯುತವಾಗಿತ್ತು ಅಂತ ಕೊಡ್ಸಲಿಲ್ಲ ಅಂದ್ರೆ ನಿನ್ ಮನೆ ಮುಂದೆ ಬಂದು ಕೂತ್ಕೊಂತೀವಿ ನೀನ್ ಎಲ್ಲಾದ್ರೂ ಮೀಟಿಂಗ್ ಅಲ್ಲೇ ಬಂದು ನೀನ್ ಕಾರ್ಗಾಟ ಮಲ್ಕೊತೀವಿ ಏನೇ ಹಾಕಿ ನಮ್ಗೆ ನ್ಯಾಯ ಕೊಡೋಕೆ ನಮ್ಮ ರೈತರ ಅಣ್ಣ ತಗೊಂಡ್ಬಂದ್ರೆ ನಮ್ ಸಪೋರ್ಟ್ ಇದ್ದಾರೆ ನಾನು ಯಾವುದೇ ಕಾರಣಕ್ಕೂ ನಾನು ಇಷ್ಟು ಸತ್ತೋಗ್ಬೇಕು ಅನ್ಕೊಂಡಿದ್ದೆ ನಮ್ಮ ಅಧ್ಯಕ್ಷರೆಲ್ಲ ಹೇಳ್ತಾರೆ ನೀನು ಭಯ ಬೀಳ್ಬೇಡ ನಾವಿದ್ದೀವಿ ನಿಮ್ ಜೊತೆಗೆ ನಾವಿತ್ತು ಅವ್ರು ಹೋರಾಟ ಮಾಡಿ ಅವನು ಯಾವನೇ ಆಗ್ಲಿ ಪಠ್ಯ ಸಮೇತ ನಿನ್ ಕೊಡ್ತೀವಿ ಅಂತ ಹೇಳಿ ಆ ನಮ್ಮ ಅಧ್ಯಕ್ಷರೆಲ್ಲ ಆಶ್ವಾಸನೆ ಕೊಟ್ಟ ಮೇಲೆ ನನಗೆ ಧೈರ್ಯ ಬಂತು ಅವ್ರ ಹತ್ರ ಕೇಳ್ಕೊಂಡೆ ಸ್ವಾಮಿ ಎಲ್ಲ ರೈತರದ್ದು ಸ್ವಾಮಿ ಇದು ನಾನು ವ್ಯಾಪಾರ ಮಾಡ್ತಾ ಇದ್ರೆ ಐದಾರು ಸಾವಿರ ಏಳ್ ಸಾವಿರ ಇತ್ತಿತ್ತು ಜೋಳ ನಾವ್ ವ್ಯಾಪಾರ ಮಾಡಿದ್ರೆ ಇವತ್ತು ಮೂರ್ ಸಾವಿರಕ್ಕೆ ಬಂದಿದೆ ಸ್ವಾಮಿ ರೈತರಿಗೆ ನಾವ್ ಇಷ್ಟು ದಿನ ಇಷ್ಟು ವರ್ಷ ಸರ್ವಿಸ್ ಮಾಡಿದಿವಿ ಇಷ್ಟು ಅನುಕೂಲ ಮಾಡಿದೀವಿ ನಮ್ಗೆ ಯಾಕೆ ಈ ತರ ಮೋಸ ಮಾಡ್ತಾ ಇರೋದಿರು ಮಂತ್ರಿ ಸಪೋರ್ಟ್ ಮಾಡ್ತಾ ಇದಾರೆ ಅಂತ ಹೇಳಿ ಕೇಳ್ಕೊಂಡಾಗ ಒಂದೇ ಮಾತು ಹೇಳಿದರು ಇಲ್ಲ ಚಿಕ್ಕಬಳ್ಳಾಪುರ ಧರಣಿ ಮಾಡೋಣ ಬಂದು ಡಿ ಸಿ ಆಫೀಸ್ ಹತ್ರ ಒಂದು ಪೆಂಡಲ್ ಹಾಕಿ ಇಲ್ಲ ಕುತ್ಕೊಳ್ಳೋಣ ಅಂತ ನಮ್ಗೆ ಅಧ್ಯಕ್ಷರು ಹೇಳಿದ್ದಾರೆ ತುಂಬಾ ಜನ ನಮ್ಗೆ ಸಹಾಯ ಮಾಡಕ್ ಬರ್ತಾ ಇದಾರೆ ಇದಕ್ಕೆ ಒಂದೇ ಒಂದು ಹೇಳಕ್ ಇಚ್ಛೆ ಪಡ್ತೀನೋಣ ಅವರು ಜಮೀರ್ ಅಹಮದ್ ಅವರು ಮಂತ್ರಿ ಸ್ಥಾನದಿಂದ ಕೂಡಲೇ ಇಡಿಬೇಕು ಅವರು ಕಳ್ಳರಿಗೆ ಸಪೋರ್ಟ್ ಮಾಡಿದ್ದಾರೆ ಇವರು ಒಬ್ಬ ಕಳ್ಳ ಕಳ್ಳರಿಗೆ ಸಪೋರ್ಟ್ ಮಾಡೋರು ನಿಮ್ಗೆ ನಮ್ಮ ರೈತರ ಮೇಲೆ ಇಷ್ಟೊಂದು ಪಾಪ ಇಷ್ಟೊಂದು ವೇಷ ನಿಮ್ ಸ್ವಜಾತಿ ನಿಮ್ಮ ನಿಮ್ ಕುಟುಂಬಸ್ಥರು ನಿಮ್ಮ ಸಂಬಂಧಿಕರು ಅಂತ ಹೇಳ್ಬಿಟ್ಟು ನಮ್ಗೆ ಮೋಸ ಮಾಡೋದ ನಿಮ್ ಕೆಲಸ ಒಂದು ಅದೇ ಒಂದು ಹತ್ತು ನಿಮಿಷ ಅವನ್ ಕಲ್ಸಿ ಬಿಟ್ಟು ಈ ತರ ಪ್ರಾಬ್ಲಮ್ ಆಗಿದೆ ಅವನು ಕಲ್ಸಿ ನಮ್ಗೂ ಕಲ್ಸಿ ಏನೋ ಒಂದ್ ಹೆಚ್ಚು ಕಮ್ಮಿ ಮಾಡಿಸಿ ಕ್ಲಿಯರ್ ಮಾಡೋದ್ ಬದಲು ಒಂದು

ಅವನ ಸಂಪುಟದಿಂದ ಕಿತ್ತು ಬಿಸಾಕ್ಬೇಕು ಇಲ್ಲ ಅಂದ್ರೆ ನಮ್ಮ ನ್ಯಾಯ ನಾವು ಉಗ್ರ ಹೋರಾಟ ನಿಲ್ಸಲ್ಲ ನಾವು ಯಾವುದೇ ಕಾರಣಕ್ಕೂ ಈ ಹೋರಾಟ ಅಂತ ನಿಲ್ಲಕ್ಕೆ ಚಾನ್ಸ್ ಇಲ್ಲ ಮೂರ್ಲೆ ಅವರು ಬಂದು ನಮ್ಮ ಸಮಸ್ಯೆ ಮಾಡಿ ನಮ್ಮ ರೈತರು ಕೊಡ್ಬೇಕಾಗಿರೋದು ಒಂದು ಕೋಟಿ ಎಂಬತ್ತೊಂಬತ್ತು ಲಕ್ಷ ಅದ್ಬಿಟ್ಟು ತುಂಬಾ ರೈತರು ಇದಾರೆ ನೋಡಿ ಅವ್ರಿಗೆ ಇಪ್ಪತ್ತೈದು ಲಕ್ಷ ಕೊಡ್ಬೇಕು ಚೂಟೂ ರಾಮಕೃಷ್ಣಪ್ಪ ಅಂತ ಅವ್ರಿಗೆ ಇಪ್ಪತ್ತೈದು ಲಕ್ಷ ಕೋಲಾರಿಂದ ಬಂದಿದ್ದಾರೆ ಮತ್ತೆ ನಮ್ಮ ನರ್ಸರಿ ರೆಡ್ಡಿ ಹತ್ತಿದಾರೆ ಅವ್ರಿಗೆ ಮೂರು ಲಕ್ಷ ಕೊಡ್ಬೇಕು ನರಸಿಂಹ ಅಂತ ಒಬ್ರು ಇದಾರೆ ಅವ್ರಿಗೆ ಹತ್ತೈದು ಲಕ್ಷ ಕೊಡ್ಬೇಕು ಕೈ ಹತ್ತಪ್ಪ ಮೇಲೆ ಎಲ್ಲ ಗೊತ್ತಾಗ್ಬೇಕು ನಮ್ಮ ರೈತ ಹಣ್ಣು ತಮ್ಮಂದ್ರಿಗೆ ಗೊತ್ತಾಗ್ಬೇಕು ಎಲ್ಲ ಕೈ ಹತ್ರ ಇನ್ನ ನೋಡಿ ಅಲ್ಲಿ ನರಸಿಂ ರೆಡ್ಡಿ ಅಂತ ಇದಾರೆ ಮತ್ತೆ ಇನ್ನೊಬ್ರು ಒಂದು ಕೋಟಿ ಇಪ್ಪತ್ತು ಇವ್ರಿಗೆ ಕೊಡ್ಬೇಕು ಇವ್ರಿಗೂ ಕೊಡ್ಬೇಕು ನಾನು ತುಂಬಾ ಈ ದುಡ್ಡ ತುಂಬಾ ರೈತ ಕೊಡೋದಿದೆ ಮನೆ ಹತ್ರ ಬಂದು ಕೆಟ್ಟ ಮಾತೆಲ್ಲ ಬೈತಾ ಇದಾರೆ ಏನೇ ಆದ್ರೆ ಕೂಡಲೇ ಇದನ್ನ ಈ ಮುಖ ನಮ್ಮ ಮೀಡಿಯಾ ಮುಖಾಂತರ ಹೇಳಕ್ ಒಂದೇ ಒಂದು ಇಚ್ಛೆ ಕೊಡ್ತೀನಿ ಜಮಿರ್ ಅಹಮದ್ ಅವರು ಇದು ಇದೇ ನಮ್ ದುಡ್ಡು ನಮ್ಮ ರೈತರದು ಬೇವ್ರಿದು ಮಾಡಿಕೊಟ್ಟಿಲ್ಲ ಅಂದ್ರೆ ಉನ್ನ ಉಗ್ರ ಹೋರಾಟ ಮಾಡ್ಬೇಕಾಗ್ತದೆ ಯಾವುದೇ ಕಾರಣಕ್ಕೂ ಈ ಹೋರಾಟ ನಿಲ್ಲಲ್ಲ ತುಂಬಾ ಮೂರ್ ತಿಂಗಳಿಂದ ಕಂಟಿನ್ಯೂಸ್ ಆಗಿ ಬರ್ತಾ ಇದೆ ಯಾವ ಯೂಟ್ಯೂಬ್ ನೋಡ್ತಾರದೆ ನಾವು ಜೀವಮಾನದಲ್ಲಿ ನಾವು ಮೀಡಿಯಾ ಮುಂದ್ಗಡೆ ಯಾವತ್ತು ಬಂದಿರೋರಲ್ಲ ನಮ್ ಕಷ್ಟ ಹೇಳಕ್ಕೆ ಬಂದಿದೀವಿ ನಮ್ಮ ಇನ್ನೊಬ್ರು ಹೇಳ್ತಾರೆ ನೀನ್ ಮೀಡಿಯಾ ಮುಂದೆ ಹೋಗ್ಬೇಡ ನೀನ್ ದುಡ್ಡು ಕೊಡ್ತೀವಿ ಎಲ್ಲಿ ನಾವು ಮೀಡಿಯಾ ಮುಂದೆ ಮೀಡಿಯಾ ಮುಂದೆ ಬಂದ್ರು ಕೊಡಕ್ಕೆ ಇಂಟ್ರೆಸ್ಟ್ ಇಲ್ಲ ಕೊಡ್ಸಕ್ಕೂ ಇಂಟ್ರೆಸ್ಟ್ ಇಲ್ಲ ಯಾಕೆ ಇವರು ಒಂದು ಬಾಯ್ ತೆಗಿತಾ ಇರುವಲ್ಲ ಮಂತ್ರಿಗಳು ಎಂ ಎಲ್ ಎರ್ಬೋದು ಎಂ ಪಿಗಳು ಇರ್ಬೋದು ಇವ್ರ ಜನಪ್ರತಿನಿಧಿಗಳು ಯಾರು ಇದ್ರ ಬಗ್ಗೆ ಒಂದು ಮಾತು ಹೇಳಕ್ಕೆ ಆಗ್ತಾ ಇಲ್ವಲ್ಲ ಅವ್ರ ಕಲ್ಲಿ ಇವತ್ತು ನೋಡೋಣ ನಾನು ಒಂದೇ ಒಂದು ಹೇಳಕ್ಕೆ ಇಚ್ಛೆ ಪಡ್ತೀನಿ ನಮ್ಮ ರಾಜಕೀಯದವರು ಅವರ ಸ್ವಂತಕ್ಕಾಗಿ ನಮ್ಮ ನೀವು ಯೂಸ್ ಮಾಡ್ತಾರೆ ನಮಗೆ ನ್ಯಾಯ ಕೊಡ್ಸೋರು ನಮ್ಮ ರೈತ ಮುಖಂಡರು ಇರ್ಬೋದು ನಮ್ಮ ಅಧ್ಯಕ್ಷರು ಇಂಥವರಿಂದ ನಾವು ಏನೋ ನ್ಯಾಯ ಪಡೆಯಬೋದೇ ಹೊತ್ತು ರಾಜಕೀಯದವ್ರಿಂದ ನಾವು ನ್ಯಾಯ ಪಡಕಾಗಲ್ಲ ಮೂರ್ ತಿಂಗಳಿಂದ ಅವ್ನು ಮನೆಗೆ ಹೋಗಿದ್ದೀವಿ ಕೈ ಕೊಡಪ್ಪ ಒಡಪ ಅಂತ ಬಗ್ಲಿಲ್ಲ ಅವನು ಮತ್ತೆ ಮೀಡಿಯಾ ಮುಂದ್ಗಡೆ ಬಂದಿದ್ದೀವಿ ಬಗ್ಲಿಲ್ಲ ಜನಪ್ರತಿನಿಧಿ ಹೋಗಿದ್ದೀವಿ ಬಗ್ಲಿಲ್ಲ ಕೊನೆಯದಾಗಿ ನಾವು ರೋಡ್ ಬಂದು ಧರಣಿ ಮಾಡಕ್ಕೆ ಬಂದಿದ್ದೀವಿ ಇನ್ನಾದ್ರೂ ಭಕ್ತರ ಎಲ್ಲ ನೋಡ್ಬೇಕಲ್ಲ ದಯವಿಷ್ಯ ಅವ್ರ್ ಒಂದೇ ಒಂದು ಸಂದೇಶ ಇದು ಮೋಸದವ್ರಿಗೆ ಮೋಸ ಮಾಡ್ತಾ ಇದ್ದಾನೆ ಅವನು ಮೋಸ ಮಾಡಬಾರ್ದು ನಾವು ನ್ಯಾಯಯುತವಾಗಿದ್ದೀವಿ ನಾವು ಜನ ಮುಂದ್ಗಡೆ ಬಂದಿದ್ದೀವಿ ಅವನ ನ್ಯಾಯಯುತವಾಗಿದ್ರೆ ಜನ ಮುಂದ್ಗಡೆ